ಇದೇ ಒಂದು ಸೀನನ್ನ ಅಸೆಂಬ್ಲಿ ಮುಂಚೆ ನಾವು ಕಂಡಿದ್ರೆ ಇವತ್ತು ಸರ್ಕಾರ ನಮ್ಮದಾಗಿತ್ತು. ಏನ್ ಮಾಡೋಣ, ದುರ್ದೈವ, ಅರ್ಥ ಮಾಡ್ಕೊಳ್ಳಿಲ್ಲ ಮುಖಂಡರು. ಆ ಪಕ್ಷದವರು ಅಷ್ಟೇ, ಈ ಪಕ್ಷದವರೇ. ಇವಾಗ ಬುದ್ಧಿ ಬಂದಿದೆ, ಇವಾಗ ಇದನ್ನು ಬಿಡುವುದಿಲ್ಲ. ಈ ಒಂದು ಮೈತ್ರಿ ಮುಂದೆ ಮುಂದುವರಿಯುತ್ತೆ. ಅದಕ್ಕೋಸ್ಕರ ನಾನು ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತೇನೆ. ಈ ಒಂದು ಚುನಾವಣೆ ಬಹಳ ಮಹತ್ತರವಾದ ಚುನಾವಣೆ. ಈ ಒಂದು ಪಾರ್ಲಿಮೆಂಟು ಚುನಾವಣೆ ಆದ ಕಳೆದ ಮೇಲೆ ಇವತ್ತು ಈ ಒಂದು ಎರಡನೇ NDA ಚುನಾವಣೆ ನಡೀತಾ ಇದೆ. ಇದನ್ನ 100ಕ್ಕೆ 100ರಷ್ಟು ಕೂಡ ಹೆಚ್ಚಿನ ಬಹುಮತದಿಂದ ತಾವೆಲ್ಲ ಗೆಲ್ಲಿಸಬೇಕು ಅಂತ ತಮ್ಮನ್ನ ಕಳಕಳಿಯಿಂದ ನಾನು ವಿನಂತಿ ಮಾಡಿಕೊಳ್ತೇನೆ. ಯಾವ ರೀತಿ ಈ ಒಂದು ಸಮನ್ವಯತೆಯನ್ನ ನೀವು ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮಾಡಿದ್ರು, ಅದೇ ರೀತಿ ಈ ಒಂದು ಸಮನ್ವಯತೆಯನ್ನ ಎರಡು ಪಕ್ಷದವರು ಕೂಡ ಸರಿಪಡಿಸ್ಕೊಂಡು ಹೋಗ್ಬೇಕು, ಹೆಚ್ಚಿನ ಒಂದು ಬಹುಮತದಿಂದ ಗೆಲ್ಲಿಸಬೇಕು ಅಂತ ನಾನು ತಮ್ಮನ್ನೆಲ್ಲ ಕೂಡ ಕಳಕಳಿಯಿಂದ ಜಿಲ್ಲೆಯ ಎಲ್ಲ ಮತದಾರರನ್ನು ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ಇವತ್ತು ನಮ್ಮ ನಾರಾಯಣ ಸ್ವಾಮಿಯವರು ಹೇಳ್ತಾ ಇದ್ರು, ಈ ಒಂದು ಸರ್ಕಾರದಿಂದ ಶಿಕ್ಷಕರಿಗೆ ಏನು ಅಭಿವೃದ್ಧಿ ಕಾರ್ಯಕ್ರಮಗಳಾಗಿಲ್ಲ ಅಂತ. ಶಿಕ್ಷಕರಿಗೆ ಅಲ್ಲ, ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಕಾರ್ಯಕ್ರಮಗಳು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಶೂನ್ಯ. ಇವತ್ತು ನಾನು ಶಾಸಕನಾಗಿ 5 ಸಾರಿ ಶಾಸಕನಾಗಿದ್ದೇನೆ. ಇವತ್ತು ಯಾವತ್ತೂ ಕೂಡ ಇಂಥ ದರಿದ್ರ ಪರಿಸ್ಥಿತಿ ನಾನು ನೋಡ್ಕೊಂಡಿಲ್ಲ. ಯಾಕಂದ್ರೆ ಇವತ್ತು ಯಾವೊಂದು ಟೆಂಡರ್ ಪ್ರಕ್ರಿಯೆ ಸರ್ಕಾರ ತೆಗೆದುಕೊಂಡ್ರು ಕೂಡ ಯಾರು ಟೆಂಡರ್ ಹಾಕೋರೇ ಇಲ್ಲ. ಇವತ್ತು ಸರ್ಕಾರದಲ್ಲಿ ದುಡ್ಡು ಕೊಡುವುದಿಲ್ಲ ಅಂತ ಉದ್ದೇಶದಿಂದ ಇವತ್ತು ಟೆಂಡರ್ಸು ಆ ಪ್ರಕ್ರಿಯೆಯಲ್ಲಿ ಭಾಗವಹಿಸೋರೇ ಇಲ್ಲ, ಯಾರು ಟೆಂಡರ್ ಆಗ್ತಾ ಇಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳು ಶೂನ್ಯ. ಆದ್ದರಿಂದ ದಿನಗಳು ಹಿಂಗೆ ಇರುವುದಿಲ್ಲ. ಪಾರ್ಲಿಮೆಂಟ್ ಚುನಾವಣೆ ಆದಮೇಲೆ ಒಳ್ಳೆಯ ದಿವಸಗಳು ಬರಬಹುದು. ಆದ್ದರಿಂದ ತಮ್ಮನ್ನೆಲ್ಲ ಕೂಡ ನಾನು ನೀವೇ ವಿನಂತಿ ಮಾಡಿಕೊಳ್ತೇನೆ, ಈ ಒಂದು ಚುನಾವಣೆ ಬಹಳ ಮಹತ್ತರವಾದ ಚುನಾವಣೆ. ತಾವೆಲ್ಲ ಕೂಡ ಹೆಚ್ಚಿನ ಒಂದು ವಿಶೇಷವಾಗಿ ನಮ್ಮ ಶಿಕ್ಷಕ ಬಂಧುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಎಲ್ಲರನ್ನೂ ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ, ನೀವು ಹೆಚ್ಚಿನ ಒಂದು ಶ್ರಮವನ್ನು ತೆಗೆದುಕೊಂಡು ಈ ಒಂದು ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಬಹುಮತದಿಂದ ನಾರಾಯಣ ಸ್ವಾಮಿಯವರನ್ನ, ನಾರಾಯಣ ಸ್ವಾಮಿ ನಮಗೆ ಹೊಸಬರಲ್ಲ, ನಮ್ಮ ಶಿಷ್ಯನೇ, ಅರ್ಥ ಆಯ್ತಾ? ಇವಾಗ 5 ಪಾಪ 4 ಚುನಾವಣೆ ಫೇಸ್ ಮಾಡಿದ್ದಾನೆ, 3 ಸಾರಿ MLC ಆಗಿದ್ದಾನೆ, 1 ಸಾರಿ MLA ಆಗಿದ್ದಾನೆ.
ಚೌಡ್ರೆಡ್ಡಿ ನಮ್ಮವರೇ ತಾನೆ, ಅವರು ನಮ್ಮವರೇ, ನೀನು ನಮ್ಮವನೇ, ಎಲ್ಲ ಶ್ರೀನಿವಾಸಪುರದವ್ರೆ. ವೈ ನಾರಾಯಣ ಸ್ವಾಮಿ ಶ್ರೀನಿವಾಸಪುರದವನೇ, ಸಮೃದ್ಧಿ ಮಂಜುನಾಥು ಶ್ರೀನಿವಾಸಪುರದವನೇ, ಚೌಡ್ರೆಡ್ಡಿ ನಮ್ಮ ಶ್ರೀನಿವಾಸಪುರದವರೇ. ಅಲ್ಲ, ಎಲ್ಲ ಜಿಲ್ಲೆಯಲ್ಲಿ ಎಲ್ಲ ಈ ವೇದಿಕೆ ಮೇಲೆ ಇರುವ ಎಲ್ಲರೂ ಕೂಡ ನನ್ನ ಆತ್ಮೀಯ ಬಂಧುಗಳೇ. ಯಾರು ಕೂಡ ನನಗೆ ಮಲ್ಲೇಶ್ ಕೂಡ ನಮ್ಮ ಸಂಬಂಧಿಕ. ಮಲ್ಲೇಶು ಅವರಮ್ಮ ಹುಟ್ಟಿದೂರು ನಮ್ಮ ಶ್ರೀನಿವಾಸಪುರ ತಾಲೂಕು. ಆದ್ದರಿಂದ ಇವತ್ತು ಬಹುಶಃ ತಾವೆಲ್ಲ ಕೂಡ ಪಾರ್ಲಿಮೆಂಟ್ ಕ್ಷೇತ್ರದಲ್ಲಿ ಕೂಡ ಎಲ್ಲಿ ಹೆಚ್ಚಿನ ಒಂದು ಬಹುಮತದಲ್ಲಿ ಮಲ್ಲೇಶ್ ಅವರನ್ನು ಗೆಲ್ಲಿಸ್ತೀರಿ. ಈ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ನಾರಾಯಣ ಸ್ವಾಮಿಯನ್ನ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ಮುಂದೆ ನಮಗೆ ಕಾದಿರುವುದು ಜಿಲ್ಲಾ ಪಂಚಾಯಿತಿ, ತಾಲೂಕು ಸಮಿತಿ, ಆ ಚುನಾವಣೆಗಳಲ್ಲೂ ಕೂಡ ಈ ಮೈತ್ರಿ ಮುಂದುವರಿಬೇಕು ಅಂತ ನಾನು ಈ ಎಲ್ಲ ಮುಖಂಡರಲ್ಲಿ ಕೂಡ ವಿನಂತಿ ಮಾಡಿಕೊಳ್ತೇನೆ. ಎಲ್ಲ ಮುಂಬರುವ ಚುನಾವಣೆಗಳಲ್ಲೂ ಕೂಡ ಈ ಒಂದು ಮೈತ್ರಿ ಕಂಟಿನ್ಯೂ ಆಗಬೇಕು. ಕಂಟಿನ್ಯೂ ಆಗಿ ಈ ಒಂದು ಪರಿಸ್ಥಿತಿ ಸರ್ಕಾರದಲ್ಲಿ ಏನು ಉದ್ಭವ ಆಗಿದೆ ಅದನ್ನು ನಾವು ಇದು ತೊಳಿಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡ್ಕೊಳ್ತಾ ಇವತ್ತು ಮತ್ತೊಮ್ಮೆ ತಮ್ಮನ್ನೆಲ್ಲ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಹೆಚ್ಚಿನ ಬಹುಮತದಿಂದ ನಾವು ತಾವೆಲ್ಲರೂ ಕೂಡ ಮನಸ್ಸು ಮಾಡಿ ಈ ಒಂದು ನಮ್ಮ ನಾರಾಯಣ ಸ್ವಾಮಿಯವ್ರನ್ನ ಹೆಚ್ಚಿನ ಅಭ್ಯರ್ಥಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.